ಬಡಿ ಎಕ್ಸ್ಗೆ ಸ್ವಾಗತ. ಇದರ ಅಫಿಷಿಯಲ್ ವೆಬ್ಸೈಟ್ www.buddyex.com. ಬಡಿ ಎಕ್ಸ್ ಒಂದು ಎಐ ಟ್ರೇಡಿಂಗ್ ಪ್ಲಾಟ್ಫಾರ್ಮ್ ಆಗಿದ್ದು, ಎಐ ಟ್ರೇಡಿಂಗ್ ರೋಬೋಟ್ ಇಂಟೆಲೆಕ್ಸಾ ಮೂಲಕ ಟ್ರೇಡಿಂಗ್ ನಡೆಯುತ್ತದೆ ಮತ್ತು ನಿಮ್ಮೆಲ್ಲರಿಗೂ ಪ್ಯಾಸಿವ್ ಇನ್ಕಮ್ ಸಂಪಾದಿಸುವ ಅವಕಾಶವನ್ನು ನೀಡುತ್ತದೆ. ಗೆಳೆಯರೇ, ಇಲ್ಲಿ ಎರಡು ಪ್ಯಾಕೇಜ್ಗಳಿವೆ. ನೀವು ಯಾವುದಾದರೂ ಒಂದನ್ನು ತೆಗೆದುಕೊಂಡು ನಿಮ್ಮ ಫಾರೆಕ್ಸ್ ಟ್ರೇಡಿಂಗ್ ಜರ್ನಿಯನ್ನು ಆರಂಭಿಸಬಹುದು. ಇಂಟೆಲೆಕ್ಸಾ 10 ಪ್ಯಾಕೇಜ್ ತೆಗೆದುಕೊಳ್ಳಲು 14 ತಿಂಗಳ ಸಬ್ಸ್ಕ್ರಿಪ್ಷನ್ಗೆ $140 ನೀಡಬೇಕಾಗುತ್ತದೆ ಮತ್ತು ಇಲ್ಲಿ ನೀವು $100 ಅಥವಾ ಅದಕ್ಕಿಂತ ಹೆಚ್ಚಿನ ಮೊತ್ತದಿಂದ ಟ್ರೇಡಿಂಗ್ ಮಾಡಬಹುದು. ಇಲ್ಲಿ ನಿಮಗೆ ಉಚಿತ ಶೈಕ್ಷಣಿಕ ಪ್ಯಾಕೇಜ್ ಕೂಡ ನೀಡಲಾಗುತ್ತದೆ. ಎರಡನೇ ಪ್ಯಾಕೇಜ್ ಇಂಟೆಲೆಕ್ಸಾ 05 ಈ ಪ್ಯಾಕೇಜ್ ಅನ್ನು ತೆಗೆದುಕೊಳ್ಳಲು $70 ನೀಡಬೇಕಾಗುತ್ತದೆ. ಇಲ್ಲಿ ನಿಮಗೆ 6 ತಿಂಗಳ ಸಬ್ಸ್ಕ್ರಿಪ್ಷನ್ ನೀಡಲಾಗುತ್ತದೆ ಮತ್ತು ನೀವು $100 ಅಥವಾ ಅದಕ್ಕಿಂತ ಹೆಚ್ಚಿನ ಮೊತ್ತದಿಂದ ಟ್ರೇಡಿಂಗ್ ಮಾಡಬಹುದು. ಟೈಪ್ಸ್ ಆಫ್ ಇನ್ಕಮ್ ಬಗ್ಗೆ ಮಾತನಾಡುವುದಾದರೆ, ಇಲ್ಲಿ ನಿಮಗೆ Intellexa level income, Intellexa matching income, Intellexa LSR one time, Intellexa LSR monthly, Intellexa car fund, trading passive income, IB commission. ಒಂದೊಂದಾಗಿ ನೋಡೋಣ. ಇಂಟೆಲೆಕ್ಸಾ ಲೆವೆಲ್ ಇನ್ಕಮ್ ಬಗ್ಗೆ ಮಾತನಾಡುವುದಾದರೆ, ಇಲ್ಲಿ ನೀವು 25 ಲೆವೆಲ್ಗಳಿಂದ ಆದಾಯ ಪಡೆಯಬಹುದು. ಲೆವೆಲ್ 1ರಲ್ಲಿ ನಿಮಗೆ 15% ಟೀಮ್ ಬೋನಸ್ ನೀಡಲಾಗುತ್ತದೆ. ಲೆವೆಲ್ 2ರಲ್ಲಿ 5%, ಲೆವೆಲ್ 3ರಲ್ಲಿ 3%, ಲೆವೆಲ್ 4ರಲ್ಲಿ 1%, ಲೆವೆಲ್ 5ರಲ್ಲಿ 5%, ಲೆವೆಲ್ 6ರಿಂದ 9ರವರೆಗೆ ಎಲ್ಲ ಲೆವೆಲ್ಗಳಲ್ಲಿ 1% ಟೀಮ್ ಬೋನಸ್ ನೀಡಲಾಗುತ್ತದೆ ಮತ್ತು ಲೆವೆಲ್ 10ರಿಂದ 25ರವರೆಗೆ ಎಲ್ಲ ಲೆವೆಲ್ಗಳಲ್ಲಿ 0.5% ಟೀಮ್ ಬೋನಸ್ ನೀಡಲಾಗುತ್ತದೆ. ಇಲ್ಲಿ ಲೆವೆಲ್ 1ರಿಂದ ಲೆವೆಲ್ 9ರವರೆಗೆ ಎಲ್ಲ ಲೆವೆಲ್ಗಳಲ್ಲಿ ಒಂದು ಡೈರೆಕ್ಟ್ ರೆಫರಲ್ನ ಅಗತ್ಯವಿದೆ ಮತ್ತು 10ರಿಂದ 25 ಲೆವೆಲ್ಗಳ ಆದಾಯ ಪಡೆಯಲು ಕೇವಲ ಒಂದು ಡೈರೆಕ್ಟ್ ರೆಫರಲ್ನ ಅಗತ್ಯವಿದೆ. ಅಂದರೆ ಒಟ್ಟು 25 ಲೆವೆಲ್ಗಳ ಆದಾಯ ಪಡೆಯಲು 10 ಡೈರೆಕ್ಟ್ ರೆಫರಲ್ಗಳ ಅಗತ್ಯವಿದೆ. ಇಂಟೆಲೆಕ್ಸಾ ಮ್ಯಾಚಿಂಗ್ ಇನ್ಕಮ್ ಬಗ್ಗೆ ಮಾತನಾಡುವುದಾದರೆ, ಒಂದು ಪಾಯಿಂಟ್ ಲೆಫ್ಟ್ ಮತ್ತು ಒಂದು ಪಾಯಿಂಟ್ ರೈಟ್ ಮಾಡುವಾಗ ನಿಮ್ಮ ಒಂದು ಪೇರ್ ಮ್ಯಾಚ್ ಆಗುತ್ತದೆ ಮತ್ತು ನಿಮಗೆ $7 ಆದಾಯ ಬರುತ್ತದೆ. ಇಲ್ಲಿ ಎಷ್ಟು ಹೆಚ್ಚು ಪೇರ್ಗಳು ಮ್ಯಾಚ್ ಆಗುತ್ತವೆಯೋ ಅಷ್ಟು ಹೆಚ್ಚು ನಿಮ್ಮ ಆದಾಯ ಇರುತ್ತದೆ. ಡೈಲಿ ಪೇ ಔಟ್ ಸಿಗುತ್ತದೆ, ಪವರ್ಲೆಗ್ ಕ್ಯಾರಿ ಫಾರ್ವರ್ಡ್ ಆಗುತ್ತದೆ ಮತ್ತು ಪ್ರತಿದಿನ $500ಗಳ ಕ್ಯಾಪಿಂಗ್ ಇದೆ. $140 ಪ್ಯಾಕೇಜ್ನಲ್ಲಿ ನಿಮಗೆ ಒಂದು ಪಾಯಿಂಟ್ ಸಿಗುತ್ತದೆ ಮತ್ತು $70 ಪ್ಯಾಕೇಜ್ನಲ್ಲಿ 0.5 ಪಾಯಿಂಟ್ ಸಿಗುತ್ತದೆ. ಇಂಟೆಲೆಕ್ಸಾ ಲೈಫ್ ಸ್ಟೈಲ್ ರಿವಾರ್ಡ್ಸ್ ಬಗ್ಗೆ ಮಾತನಾಡುವುದಾದರೆ, ಬಡಿ ಸ್ಟಾರ್ ಲೆವೆಲ್ ಅನ್ನು ಅಚೀವ್ ಮಾಡಲು 30 ಪೇರ್ಗಳನ್ನು ಮ್ಯಾಚ್ ಮಾಡಬೇಕು. ನೀವು ಇದನ್ನು ಮಾಡಿದರೆ ನಿಮಗೆ ಒನ್ ಟೈಮ್ ರಿವಾರ್ಡ್ $500ಗಳು ಹಾಗೂ $100ಗಳು 12 ತಿಂಗಳುಗಳವರೆಗೆ ಸಿಗುತ್ತದೆ. ಸಿಲ್ವರ್ ಸ್ಟಾರ್ ಲೆವೆಲ್ ಅನ್ನು ಅಚೀವ್ ಮಾಡಲು 100 ಪೇರ್ಗಳನ್ನು ಮ್ಯಾಚ್ ಮಾಡಬೇಕು ಮತ್ತು ಇಲ್ಲಿ ನಿಮಗೆ ಒನ್ ಟೈಮ್ ರಿವಾರ್ಡ್ $1,500ಗಳು ಹಾಗೂ ತಿಂಗಳಿಗೆ $250ಗಳು 12 ತಿಂಗಳುಗಳವರೆಗೆ ಸಿಗುತ್ತದೆ. ಹೀಗೆ ಗೋಲ್ಡ್ ಸ್ಟಾರ್ ಲೆವೆಲ್ ಅನ್ನು ಸಾಧಿಸಲು 300 ಪೇರ್ಗಳನ್ನು ಮ್ಯಾಚ್ ಮಾಡಬೇಕು ಮತ್ತು ಇಲ್ಲಿ ನಿಮಗೆ ಒನ್ ಟೈಮ್ ರಿವಾರ್ಡ್ $4,000ಗಳು ಹಾಗೂ ಪ್ರತಿ ತಿಂಗಳು $500ಗಳು 12 ತಿಂಗಳುಗಳವರೆಗೆ ಸಿಗುತ್ತದೆ. ಹಾಗೆ ಗೆಳೆಯರೇ, ಇಲ್ಲಿ ಹಲವಾರು ಲೆವೆಲ್ಗಳು ಇವೆ. ನೀವು ಒಂದರ ನಂತರ ಒಂದು ಎಲ್ಲಾ ಲೆವೆಲ್ಗಳನ್ನು ಸಾಧಿಸಬಹುದು ಮತ್ತು ಒನ್ ಟೈಮ್ ರಿವಾರ್ಡ್ ಮತ್ತು ಮಾಸಿಕ ರಿವಾರ್ಡ್ಗಳ ಪ್ರಯೋಜನ ಪಡೆಯಬಹುದು. ಮಾಸಿಕ ರಿವಾರ್ಡ್ಗಳನ್ನು ಪಡೆಯಲು ನೀವು ಅರ್ಹತೆ ಪಡೆದ ನಂತರ ಪ್ರತಿ ತಿಂಗಳು 10% ಬಿಸಿನೆಸ್ ವಾಲ್ಯೂಮ್ ಮೈಂಟೈನ್ ಮಾಡಬೇಕು. ಇಂಟೆಲೆಕ್ಸಾ ಕಾರ್ ಫಂಡ್ ಬಗ್ಗೆ ಹೇಳುವುದಾದರೆ, ಮೊದಲ ತಿಂಗಳಲ್ಲಿ 25 ಪೇರ್, ಎರಡನೇ ತಿಂಗಳಲ್ಲಿ 50 ಪೇರ್ ಮತ್ತು ಮೂರನೇ ತಿಂಗಳಲ್ಲಿ 75 ಪೇರ್ಗಳನ್ನು ಮ್ಯಾಚ್ ಮಾಡಿದರೆ ನಿಮಗೆ $3,000ಗಳ ಕಾರ್ ಫಂಡ್ ಸಿಗುತ್ತದೆ. ನಾಲ್ಕನೇ ತಿಂಗಳಲ್ಲಿ 50 ಪೇರ್, ಐದನೇ ತಿಂಗಳಲ್ಲಿ 100 ಪೇರ್ ಮತ್ತು ಆರನೇ ತಿಂಗಳಲ್ಲಿ 150 ಪೇರ್ಗಳನ್ನು ಮ್ಯಾಚ್ ಮಾಡಿದರೆ ನಿಮಗೆ $7,000ಗಳ ಕಾರ್ ಫಂಡ್ ಸಿಗುತ್ತದೆ. ಹಾಗೆಯೇ ಏಳನೇ ತಿಂಗಳಲ್ಲಿ 100 ಪೇರ್, ಎಂಟನೇ ತಿಂಗಳಲ್ಲಿ 200 ಪೇರ್ ಮತ್ತು ಒಂಬತ್ತನೇ ತಿಂಗಳಲ್ಲಿ 300 ಪೇರ್ಗಳನ್ನು ಮ್ಯಾಚ್ ಮಾಡಿದರೆ ನಿಮಗೆ $15,000ಗಳ ಕಾರ್ ಫಂಡ್ ಸಿಗುತ್ತದೆ. ಕಾರ್ ಫಂಡ್ ಅನ್ನು ಪಡೆಯಲು ನೀವು ನಿರಂತರವಾಗಿ ಪ್ರತಿ ತಿಂಗಳು ನಿಮ್ಮ ಗುರಿಯನ್ನು ಪೂರ್ಣಗೊಳಿಸಬೇಕು. ಒಂದು ವೇಳೆ ನಿಮ್ಮ ಗುರಿಯನ್ನು ಪೂರೈಸದಿದ್ದರೆ ಕಾರ್ ಫಂಡ್ ಅನ್ನು ಸಾಧಿಸಲು ನೀವು ಮತ್ತೆ ಪ್ರಾರಂಭಿಸಬೇಕು. ಟ್ರೇಡ್ ಪ್ರಾಫಿಟ್ ಡಿಸ್ಟ್ರಿಬ್ಯೂಷನ್ ಬಗ್ಗೆ ಮಾತನಾಡುವುದಾದರೆ, ಇಲ್ಲಿ 70% ಪ್ರಾಫಿಟ್ ಗ್ರಾಹಕನಿಗೆ ನೀಡಲಾಗುತ್ತದೆ ಮತ್ತು 30% ಪ್ರಾಫಿಟ್ ಅನ್ನು 25 ಲೆವೆಲ್ಗಳಲ್ಲಿ ಟ್ರೇಡಿಂಗ್ ಪ್ಯಾಸಿವ್ ಇನ್ಕಮ್ ಆಗಿ ವಿತರಿಸಲಾಗುತ್ತದೆ. ಟ್ರೇಡಿಂಗ್ ಪ್ಯಾಸಿವ್ ಇನ್ಕಮ್ ಬಗ್ಗೆ ಮಾತನಾಡುವುದಾದರೆ, ನಿಮ್ಮ ತಂಡದಲ್ಲಿ ನಡೆಯುವ ಟ್ರೇಡಿಂಗ್ನಿಂದ ನೀವು ಲಾಭ ಪಡೆಯಬಹುದು. ಉದಾಹರಣೆಗೆ, ಲೆವೆಲ್ 1ರಲ್ಲಿ 10% ಬೆನಿಫಿಟ್, ಲೆವೆಲ್ 2ರಲ್ಲಿ 5%, ಲೆವೆಲ್ 3ರಲ್ಲಿ 3%, ಲೆವೆಲ್ 4ರಲ್ಲಿ 1%, ಲೆವೆಲ್ 5ರಲ್ಲಿ 5%, ಲೆವೆಲ್ 6ರಿಂದ 9ರವರೆಗೆ ಎಲ್ಲ ಲೆವೆಲ್ಗಳಲ್ಲಿ 0.5%, ಲೆವೆಲ್ 10ರಿಂದ 25ರವರೆಗೆ ಎಲ್ಲ ಲೆವೆಲ್ಗಳಲ್ಲಿ 0.25% ಆದಾಯ ನೀಡಲಾಗುತ್ತದೆ. ಟ್ರೇಡಿಂಗ್ ಪ್ಯಾಸಿವ್ ಇನ್ಕಮ್ ಪಡೆಯಲು ನಿಮ್ಮ ಸೆಲ್ಫ್ ಟ್ರೇಡ್ ಫಂಡ್ ಕನಿಷ್ಠ $100ಗಳಷ್ಟು ಇರಬೇಕು. ಐಬಿ ಕಮಿಷನ್ ಬಗ್ಗೆ ಮಾತನಾಡುವುದಾದರೆ, ಬಡ್ಡಿ ಸ್ಟಾರ್ ಲೆವೆಲ್ನಲ್ಲಿ 0.5% ಐಬಿ ಕಮಿಷನ್ ಸಿಗುತ್ತದೆ. ಸಿಲ್ವರ್ ಸ್ಟಾರ್ ಲೆವೆಲ್ನಲ್ಲಿ 1%, ಗೋಲ್ಡ್ ಸ್ಟಾರ್ ಲೆವೆಲ್ನಲ್ಲಿ 1.5%, ರೂಬಿ ಸ್ಟಾರ್ ಲೆವೆಲ್ನಲ್ಲಿ 2.75%, ಡೈಮಂಡ್ ಸ್ಟಾರ್ ಲೆವೆಲ್ನಲ್ಲಿ 2%, ಬ್ಲೂ ಡೈಮಂಡ್ ಲೆವೆಲ್ನಲ್ಲಿ 2.25%, ಬ್ಲಾಕ್ ಡೈಮಂಡ್ ಲೆವೆಲ್ನಲ್ಲಿ 2.5%, ರಾಯಲ್ ಡೈಮಂಡ್ ಲೆವೆಲ್ನಲ್ಲಿ 3.75%, ಕ್ರೌನ್ ಡೈಮಂಡ್ ಲೆವೆಲ್ನಲ್ಲಿ 3%, ಕ್ರೌನ್ ಅಂಬಾಸಿಡರ್ ಲೆವೆಲ್ನಲ್ಲಿ 3.25%, ಗ್ಲೋಬಲ್ ಬ್ರಾಂಡ್ ಅಂಬಾಸಿಡರ್ ಲೆವೆಲ್ನಲ್ಲಿ 3.5%, ಪ್ರೆಸಿಡೆಂಟ್ ಲೆವೆಲ್ನಲ್ಲಿ ಕಂಪನಿಯ ಟರ್ನ್ಓವರ್ನ 1% ಸಿಗುತ್ತದೆ. ಪ್ರೆಸಿಡೆಂಟ್ ಲೆವೆಲ್ ಸಾಧಿಸಲು ನೀವು ಇಬ್ಬರು ಡೈರೆಕ್ಟ್ ಮೆಂಬರ್ಗಳನ್ನು ಗ್ಲೋಬಲ್ ಅಂಬಾಸಿಡರ್ ಲೆವೆಲ್ಗೆ ತಲುಪಿಸಬೇಕು. ಕಂಪನಿಯ ಒಟ್ಟು ಟರ್ನ್ಓವರ್ನ 1% ಅನ್ನು ಸಮಾನವಾಗಿ ಎಲ್ಲಾ ಪ್ರೆಸಿಡೆಂಟ್ ಲೆವೆಲ್ ಅಚೀವರ್ಸ್ಗಳಲ್ಲಿ ಹಂಚಲಾಗುತ್ತದೆ. ಐಬಿ ಕಮಿಷನ್ ಡಿಫರೆನ್ಷಿಯಲ್ ಬೇಸಿಸ್ ಮೇಲೆ ವಿತರಿಸಲಾಗುತ್ತದೆ. ಈಗಲೇ ಸೇರಿ ಪ್ಯಾಸಿವ್ ಇನ್ಕಮ್ ಅನ್ನು ಆನಂದಿಸಿ. ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ತುಂಬಾ ಧನ್ಯವಾದ.